ರಾಜ್ಯದಲ್ಲಿ ಮುಂಗಾರು ಮತ್ತು ಹಿಂಗಾರು ಪ್ರಾರಂಭವ ಕೂಡ ಅಲ್ಪ ಸ್ವಲ್ಪ ಮಳೆ ಬಂದಿದೆ ಆದರೆ ರಾಜ್ಯ ಸರ್ಕಾರ ರೈತರು ಕೊಂಡುಕೊಳ್ತಕ್ಕಂಥ ಬಿತ್ತನೆ ಬೀಜಗಳಿಗೆ ಸುಮಾರು ಅರುವತ್ತು ಪರ್ಸೆಂಟ್ಗಿಂತ ಹೆಚ್ಚು ದರವನ್ನು ನಿಗದಿ ಮಾಡಿ ರೈತರಿಗೆ ಬರದ ಮೇಲೆ ಬರೆಯೇ ಹೇಳದಂಥ ಕೆಲಸವನ್ನು ರಾಜ್ಯ ಸರ್ಕಾರ ಇದೆ ಯಾಕೆ ಅಂತ ಹೇಳಿದ್ರೆ ಇವತ್ತು ಹೆಸರುಬೇಳೆ ತೊಗರು ಮತ್ತು ಜೋಳ ಇವನ್ನ ಖರೀದಿ ಮಾಡಲಿಕ್ಕೆ ನಾವು ಕೃಷಿ ಇಲಾಖೆಗೆ ಹೋಗ್ತು ಅಂತ ಹೇಳಿದ್ರೆ ಕಳೆದ ಸಾಲಿಗಿಂತ ಈ ಸಾರಿ ಸುಮಾರು ಮುನ್ನೂರು ರೂಪಾಯಿ ನಾನ್ನೂರು ರೂಪಾಯಿ ಮತ್ತು ನೂರೈವತ್ತು ರೂಪಾಯಿಗಿಂತ ಹೆಚ್ಚಿನ ದರವನ್ನು ಇವತ್ತು ನಿಗದಿ ಮಾಡಿರ್ತಕ್ಕಂಥದ್ದು ಎಲ್ಲರಿಗೂ ಜಗಜ್ಜಾಗ್ರತೆ ಕಾಣ್ತಾ ಇದೆ ಆ ಕಾರಣಕ್ಕಾಗಿ ಏನು ಮಾಡ್ತಿದ್ದಾರೆ ರೈತರು ಇವತ್ತು ಖಾಸಗಿ ಬಳಿ ಖರೀದಿ ಮಾಡಲಿಕ್ಕೆ ಹೋಗ್ತಾ ಇದ್ದಾರೆ ಈ ಕೃಷಿ ಕೇಂದ್ರಗಳಲ್ಲಿ ಸಿಗ್ತಕ್ಕಂಥ ಗುಣಮಟ್ಟವು ಖಾಸಗಿ ಕ್ಷೇತ್ರದಲ್ಲಿ ಸಿಗ್ತಕ್ಕಂಥ ಗುಣಮಟ್ಟಕ್ಕೂ ಯಾವುದೇ ವ್ಯತ್ಯಾಸ ಇಲ್ಲದೇ ಇದ್ರೂ ಕೂಡ ಬೆಲೆ ಏರಿಕೆಯಿಂದ ತತ್ತರಿಸಿ ಬಿತ್ತನೆ ಮಾಡ್ತಕ್ಕಂಥ ರೈತರು ಇವತ್ತು ನಾವೆಲ್ಲರೂ ಕೂಡ ಖಾಸಗಿಯಲ್ಲಿ ಖರೀದಿ ಮಾಡ್ತಕ್ಕಂಥ ಪರಿಸ್ಥಿತಿಯನ್ನು ಸೃಷ್ಟಿ ಮಾಡಿದ ಸರ್ಕಾರ ತಕ್ಷಣ ಸರ್ಕಾರ ಏನು ಈ ಬೆಲೆ ಏರಿಕೆ ನೀತಿ ಇದೆ ಇದನ್ನು ವಾಪಸ್ ತಗೊಂಡು ರೈತರಿಗೆ ಈ ಕಳೆದ ಸಾಲಿನಲ್ಲಿದ್ದಂಥ ಯಥಾಸ್ಥಿತಿಯನ್ನು ಮುಂದುವರಿಸಬೇಕು ಇಲ್ಲ ಅಂತೇಳಿದ್ರೆ ರೈತರು ಇದ್ರ ವಿರುದ್ಧವಾಗಿ ಹೋರಾಟವನ್ನು ರೂಪಿಸಬೇಕಾಗ್ತದೆ ಅಂತೇಳಿ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದಾರೆ